ಇಲ್ಲಡಿಗ ಆಸರೆ ಜವಣಿನಿ ಚಿತ್ರಪತಿ.
ಎಂಕಲ ಬೋಡ್ತನಾಥ ತುಯ್ಯೆ ಎಂಕಲ್.
ಮಾತೆರೆಟ್ಲ ಎಂಕಲ ಕೇಂಡುನಾತೆ ಎಂಕಲೆಗ್ ಒಂಜಿ ಸಹಕಾರ ಮಲ್ಪುಲೆ. ಆ ಹುಡುಗನ ಒಂಜಿ ಜೀವನ ಒಂಜಿ ಒರಿತ್ ಕೊರ್ಪುನಂಚಿನ ಶಕ್ತಿನ ಮಾತೆರೆಗ್ಲ ಕೊರಡ್ ಪಂದ್ ಕೇಂಡೊನ್ನ.
ದಿನೇಶ್ ಅವರೇ, ಏನು ಅಳ್ಬೇಡಿ, ದಾಲ ಬೇಜಾರ್ ಮಲ್ಪೊರ್ಚಿ, ಈರನಿತ್ಯ ಗುಣ ಮಲ್ಪಿಯರಂದ್ರೆ ನಮ್ಮ ಏರಿಯಾಗ ಬತ್ತನ.
ಸಮಸ್ತ ನಾಡಿನ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ಹಾಗೆಯೇ ನಮ್ಮ ಸುಳ್ಯ ತಾಲೂಕಿನ ಮಂಡೆಕೋಲಿನ ಮಡಿವಾಳ ಮೂಲೆಯ ಶ್ರೀ MAHADEVI ಭಜನಾ ಮಂದಿರದಲ್ಲೂ ಕೂಡ ಅಂತಹ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮುಖ್ಯವಾಗಿ ಇಲ್ಲೊಂದು ಮಹತ್ವದ ವಿಚಾರವನ್ನು ನಾನು ಹೇಳಬೇಕು. ನಾನಿಲ್ಲಿ ಬಂದಿರೋ ಉದ್ದೇಶ, ನನಗೆ ಒಂದೆರಡು ದಿವಸಗಳಿಂದ ನೋಡಿ ಇಲ್ಲಿ ಗ್ರಾಮಸ್ಥರೆಲ್ಲ ಕಾಣ್ತಾ ಇದ್ದಾರೆ, ತುಂಬ ಒತ್ತಾಯ ಮಾಡ್ತಾಯಿದ್ರು. ಅದರಲ್ಲೂ ಬರಬೇಕು, ನೀವು ಬರಲೇಬೇಕು ಅಂತೇಳಿ ಒತ್ತಾಯಗಳನ್ನು ಮಾಡ್ತಾಯಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೀನಿ. ಆ ಒತ್ತಾಯ ಯಾಕೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಅನಂತರ ನಾನೇ ಕೇಳಿದೆ, ಯಾಕೆ ನೀವು ಕರಿತಾ ಇದ್ದೀರಿ ನನ್ನನ್ನು ಅಂತ ನಾನೇ ಅವ್ರನ್ನ ಪ್ರಶ್ನೆ ಮಾಡಿದೆ. ಎರಡು ವರ್ಷದ ಹಿಂದೆ ದಿನೇಶ್ ಅಂತ ಇಲ್ಲಿಯ ಯುವಕ ಅನಾರೋಗ್ಯದಿಂದ ತೀವ್ರವಾಗಿ ಬಳಲಿದ್ರು. ಅವರು ಬದುಕೋದೇ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಅವರ ಜೀವನ ಕತ್ತಲ ಕೂಪಕ್ಕೆ ಜಾರಿ ಹೋಗಿತ್ತು. ಅಂಥ ಸಂದರ್ಭದಲ್ಲಿ ಒಂದು ಯುವಕರ ತಂಡ ಸೇರಿಕೊಂಡು ನನ್ನನ್ನು ಕಾಂಟ್ಯಾಕ್ಟ್ ಆಗ್ತಾರೆ. News Notout ಮೂಲಕ ಏನಾದರೂ ನೀವು ಸಹಾಯ ಮಾಡಬೇಕು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆವಾಗ ಹೃದಯಪೂರ್ವಕವಾಗಿ ಅವರ ಮಾತನ್ನು ಒಪ್ಪಿ ನಾವು ಸ್ಥಳಕ್ಕೆ ತೆರಳುತ್ತೇವೆ. ಹೋಗಿ ನೋಡಿದಾಗ ಮನ ಕಲಕುವಂತಿತ್ತು. ಅವರ ಮನಸ್ ಮನೆಯ ಪರಿಸ್ಥಿತಿಯನ್ನು ನೋಡಿದಾಗ, ತಾಯಿ ಮಗ ಇನ್ನೂ ಅವರನ್ನು ಸಾಕಬೇಕು, ಅಂತಹ ಮಗ ಮಲಗಿದಲ್ಲೇ ಆಗಿ ಹೋಗಿದ್ದಂತಹ ಪರಿಸ್ಥಿತಿ, ಮಾತಾಡಲಿಕ್ಕೂ ಆಗದಂತಹ ಸ್ಥಿತಿ ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳ ನೋವು ತಂದಿತ್ತು ನನಗೆ. ಇವತ್ತು ನಾನು ಬರಲಿಕ್ಕೆ ಉದ್ದೇಶನೇ ಅದು, ಅವರು ನನ್ನನ್ನು ಕರಲಿಕ್ಕೆ ಕಾರಣನೇ ಅದು. ದಿನೇಶ್ ಅನ್ನೋ ಯುವಕ ಇವತ್ತು ಫುಲ್ ಗುಣಮುಖ ಆಗಿ ಎರಡು ವರ್ಷದ ಟ್ರೀಟ್ಮೆಂಟ್ ಮೂಲಕ ಫುಲ್ ಗುಣಮುಖರಾಗಿ ಏನು ಸಾವಿನ ಅಂಚಿನವರೆಗೆ ತಲುಪಿದ್ದಂಥ ಯುವಕ ಇವತ್ತು ಬದುಕಿ ನಮ್ಮ ಎದುರಿಗೆ ಬಂದಿದ್ದಾರೆ. ಅವರನ್ನ ನಾನು ಇವತ್ತು ನಿಮಗೆ ಪರಿಚಯ ಮಾಡಬೇಕು, ಮಾತಾಡಿಸ್ಬೇಕು, ಅವರ ಆರೋಗ್ಯದ ಬಗ್ಗೆ ತಿಳ್ಕೊಳ್ಳುವ, ಅವರು ಯಾವ ರೀತಿಯಾಗಿ ಸುಧಾರಿಸಿದ್ರು ಅನ್ನೋದನ್ನು ತಿಳ್ಕೊಳ್ಳುವ. ಬನ್ನಿ, ನಮ್ಮ ಜೊತೆ ಇವತ್ತು ದಿನೇಶ್ ಅವರು ಇದ್ದಾರೆ. ನೋಡಿ, ಇವರೇ ಅವತ್ತು ಅನಾರೋಗ್ಯಕ್ಕೀಡಾಗಿ ಮಲಗಿದಲ್ಲೇ ಇದ್ದಂಥ ಹುಡುಗ. ಇವತ್ತು ಎಲ್ಲರ ಜೊತೆ ಅವ್ರು ಚೆನ್ನಾಗೇ ಇದ್ರು, ಕ್ರಿಕೆಟ್ ಎಲ್ಲ ಆಡ್ಕೊಂಡು ಬಹಳ ಚೆನ್ನಾಗಿದ್ದಂಥ ಹುಡುಗ ಇದ್ದಕ್ಕಿದ್ದಾಗೆ ಅವರು ಹಾಸಿಗೆಗೆ ಹಾಸಿಗೆಯಲ್ಲೇ ಮಲಗಿ ತನ್ನ ಜೀವನವನ್ನು ಕಳೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಸಂದರ್ಭದಲ್ಲಿ ಎಲ್ಲ ದೈವ ದೇವರುಗಳ ಆಶೀರ್ವಾದ ಈ ಯುವಕನ ಮೇಲಿತ್ತು. ಜೊತೆಗೆ ನಮಗೆ ಶಕ್ತಿ ಕೊಟ್ಟದ್ದು ಈ ವಿಡಿಯೋ ಮಾಡುವುದರ ಮೂಲಕ ನಮಗೆ ಶಕ್ತಿ ಕೊಟ್ಟದ್ದು ನೀವುಗಳು, ಆ ದೇವರು. ಆ ದೇವರ ಒಂದು ಆಣತಿಯಂತೆ ನಾವು ಇವರ ಮನೆಗೆ ಹೋದ್ವಿ, ಇವರ ಸ್ಟೋರಿಯನ್ನು ಮಾಡಿದ್ವಿ. ಸ್ಟೋರಿಯನ್ನು ಮಾಡಿದ ತಕ್ಷಣ ಸಾವಿರಾರು ವೀಕ್ಷಕರು ಅದಕ್ಕೆ ಸ್ಪಂದನೆಯನ್ನು ನೀಡಿದ್ದಾರೆ, ಅವರಿಗೆ ತಮ್ಮ ಕೈನಿಂದ ಆದಂತಹ ಸಹಾಯವನ್ನು ಮಾಡಿದ್ದಾರೆ. ಆ ಕಾರಣದಿಂದ ಇವರು ಇವತ್ತು ನಮ್ಮ ಎದುರು ನಿಂತಿದ್ದಾರೆ. ದಿನೇಶ್ ಅವರೇ ನಮಸ್ಕಾರ. ಹೇಗಿದ್ದೀರಿ ದಿನೇಶ್ ಅವರೀಗ?
ಚೆನ್ನಾಗಿ
ಚೆನ್ನಾಗಿದ್ದೀರಿ ನೀವು. ಎಷ್ಟು ವರ್ಷಗಳ ಟ್ರೀಟ್ಮೆಂಟ್ ತಗೊಂಡ್ರಿ ಆ ನಂತರ?
ಎರಡು ವರ್ಷ ಎರಡು ವರ್ಷ ಆಗೋಯ್ತು.
ಎರಡು ವರ್ಷ. ಏನಾಗಿತ್ತು ದಿನೇಶ್ ಅವರೇ ನಿಮಗೆ ಅವತ್ತು?
ಜ್ವರ ಮೈ ಹೀಗೆಲ್ಲ ಇತ್ತು, ಮತ್ತು ಎಂತ ಆಗಿದೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ
ಇವಾಗಲೂ ನಿಮಗೆ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ?
ಸ್ವಲ್ಪ ಕಷ್ಟ ಆಗ್ತದೆ.
ಮಾತಾಡಲಿಕ್ಕೆಲ್ಲ ತುಂಬ ಮಾತಾಡಲಿಕ್ಕೆ ಆಗೋದಿಲ್ಲ.
ಹೌದು. ಹೌದು ಹೌದು.
ಬಟ್ ಇಷ್ಟರವರೆಗೆ ನೀವು ಬಂದಿದ್ದೀರಲ್ಲ, ಅದೇ ಒಂದು ದೊಡ್ಡ ವಿಷಯ.
ಹೌದು.
ಈಗ ಜನ ಎಷ್ಟೋ ಜನ ನಿಮಗೆ ಅವತ್ತು ಗೊತ್ತಿರಲಿಕ್ಕಿಲ್ಲ, ನಿಮಗೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್
ನಿಮ್ಮ ಸ್ನೇಹಿತರಿಗೆ ಗೊತ್ತು ಅದು.
ಮಾಡಿದ್ದಾರೆ ನಮಗೆ. ಹೌದು.
ಇಲ್ಲೆಲ್ಲ ಇದ್ದಾರೆ ನಿಮ್ಮ ಸ್ನೇಹಿತರು. ಎಲ್ಲಿ ಹೋದ್ರು ಅವರು?
ಇದ್ದಾರೆ.
ಹಾಂ, ಇಲ್ಲೇ ಇದ್ದಾರೆ. ಬನ್ನಿ ಸರ್ ಈಚೆ. ಹ್ಞೂ, ಇಲ್ಲಿ ನೋಡಿ, ಇವರು ನಿಮ್ಮ ಜೊತೆ ಎಲ್ಲ ಹೋರಾಟ ಮಾಡಿದವರಾಗ ನಿಮ್ಮ ತುಂಬ ಜನ ಫ್ರೆಂಡ್ಸ್ ಇದ್ದರು. ನನಗೆ ಅವ್ರ ಮುಖತಃ ಪರಿಚಯ ಇಲ್ಲ.
ಎಲ್ಲ ಇದ್ದ ಇದ್ದಾರೆ ಎಲ್ಲ.
ನೋಡಿ, ಇಲ್ಲೆಲ್ಲ ಇದ್ದಾರೆ ಅವರು, ಅವರ ಫ್ರೆಂಡ್ಸ್ ಎಲ್ಲ ತುಂಬ ಜೀವಕ್ಕೆ ಜೀವ ಕೂಡ ಫ್ರೆಂಡ್ಸ್ ಇದ್ದಾರೆ ನಿಮಗೆ. ಆ ಕಾರಣದಿಂದ ಅವರು ನನ್ನನ್ನು ಕಾಂಟ್ಯಾಕ್ಟ್ ಆಗಿ ಬರಲೇಬೇಕು ಸರ್, ನನಗೊಂದು ಹೆಲ್ಪ್ ಮಾಡಿ ಅಂತ ಹೇಳಿ ನಿಮ್ಮ ಮನೆಗೆ ಕರ್ಕೊಂಡು ಬಂದರು.
ಹೌದು.
ಮತ್ತು ನಿಮ್ಮನ್ನು ನಾವು ಉಳಿಸಿದ್ದು ನಿಮ್ಮ ಸ್ನೇಹ ಮಾತ್ರ, ಅಷ್ಟು ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸ್ನೇಹ. ಮತ್ತು ಅಲ್ಲಿ ಏನು ನೋಡ್ತಾ ಇದ್ದಾರೆ ನಮ್ಮವರು ವೀಕ್ಷಕರು, ಅವರು ಅವರ ಹೃದಯದಿಂದ ಬಂದಂಥ ಸಹಾಯ ನಿಮ್ಮನ್ನು ಇವತ್ತು ಇಲ್ಲಿವರೆಗೆ ತಂದು ನಿಲ್ಲಿಸಿದೆ. ನನಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂತ ಹೇಳಿದರೆ, ಒಂದು ಚಾನಲ್ ಆದಮೇಲೆ ನಾಲ್ಕು ಜನಕ್ಕೆ ಉಪಕಾರ ಆಗಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇಟ್ಕೊಂಡವನು ನಾನು. ಆ ಉಪಕಾರ ಆಗಿದೆ ಅಂದರೆ, ಇವತ್ತು ನಮ್ಮ ಮುಂದೆನೇ ಈ ಸಾಕ್ಷಿ ನಿಂತಿದೆ ಅಂದರೆ ಅದಕ್ಕಿಂತ ಖುಷಿ ಈ ಚಾನಲನ್ನು ಸ್ಟಾರ್ಟ್ ಮಾಡಿದ ಮೇಲೆ ಸಿಗುವಂಥ ಆನಂದ ಇನ್ನು ಬೇರೆ ನಮಗೆ ಯಾವುದೂ ಇಲ್ಲ. ಸೊ ಇವತ್ತು ನೀವು ಹುಷಾರಾಗಿರೋದೇ ನಮಗೆ ಬಹಳ ಖುಷಿ. ಎಲ್ಲಿ ಟ್ರೀಟ್ಮೆಂಟನ್ನು ತಕ್ಕೊಂಡ್ರಿ ನೀವು?
ಕೆ ಕೆ ಜಿಯಲ್ಲಿ.
ಸುಳ್ಯದ ಕೆ ವಿ ಜಿ ಹಾಸ್ಪಿಟಲಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಸಿಕ್ಕಿತ್ತು ನಿಮಗೆ ಅಲ್ಲಿ?
ಸರಿ, ಹಾಂ, ಸರಿ, ಹಾಸ್ಪಿಟ್ಲ್.
ಚೆನ್ನಾಗಿ ಮಾಡಿದ್ದಾರೆ, ನಿಮ್ಮ ಒಳ್ಳೆಯ ಟ್ರೀಟ್ಮೆಂಟನ್ನು ಮಾಡಿದ್ದಾರೆ.
ಮಾಡಿದ್ದಾರೆ, ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ. ಯಾಕಂತ ಹೇಳಿದರೆ ಸುಳ್ಯದಂತಹ ಗ್ರಾಮೀಣ ಪ್ರದೇಶದಲ್ಲಿ ಏನೇ ಹೇಳ್ಬೋದು, ಎಲ್ಲೋ ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ಮಾತಿದೆ. ಅದು ಸುಮಾರು ಜನಕ್ಕೆ ಅದು ಅರ್ಥನೇ ಆಗೋದಿಲ್ಲ. ಎಷ್ಟೋ ನಮ್ಮಲ್ಲೇ ಪ್ರತಿಭೆಗಳಿರ್ತವೆ, ನಮ್ಮಲ್ಲೇ ಟ್ಯಾಲೆಂಟ್ ಇರ್ತದೆ, ನಮ್ಮಲ್ಲೇ ಯಾವುದೋ ಸಂಸ್ಥೆಗಳಿರ್ತವೆ, ಅದನ್ನೆಲ್ಲ ಬಿಟ್ಟು ದೂರ ದೂರದ ಊರಿಗೆ ನಾವು ಹೋಗ್ತೇವೆ. ಆದರೆ ಸುಳ್ಯದಂಥ ಊರಲ್ಲೂ ಕೂಡ ಒಂದು ಒಳ್ಳೆಯ ಹಾಸ್ಪಿಟಲ್ ಇದೆ. ಅವತ್ತು ಬಹಳ ಕಷ್ಟದಲ್ಲಿದ್ದ ವ್ಯಕ್ತಿ ಇವತ್ತು ಈ ಮಟ್ಟಕ್ಕೆ ಬಂದು ಸುಧಾರಿಸ್ಕೊಂಡಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಅದು ನಮಗೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂಸ್ಥೆ ಅಂತ ಕಾಣುತ್ತೆ ನಮ್ಮ ಎದುರು ನಿಂತಾಗ. ಸರ್, ನಿಮ್ಮ ಅವತ್ತು ಬದುಕಿಸುವಂಥ ಟೈಮಲ್ಲಿ ಇದ್ದವರು ಇವರು. ಈ ಇವರನ್ನು ಕೂಡ ಒಂದೆರಡು ಮಾತಾಡ್ಸ ಮಾಂತೆಲ್ಲ ಸೇರ್ದು ಫ್ರೆಂಡ್ಸ್ ನಕ್ಲು ಪೂರ ಸೇರ್ದು ಬೇರೆ ಒಂಜಿ ರಿಪೈರ್ ಆನಿ ಜನಕ್ಲೆನ ಒಂಜಿ ರಿಯಾಕ್ಷನ್ ಎಂಚೈತು ನಿಕ್ಲೆಗ್?
ಅಂದಂದು ಎಡ್ಡೆ ರೀತಿದ ಒಂಜಿ ಸ್ಪಂದನೆ ತಿಕ್ಕುದುಂಡು ಎಂಕಲೆಗ್ ಆ ಉಂದು ಆಯನ ವಿಷಯಡ್. ಪರಿಸ್ಥಿತಿ ಪಂಡ ಎಂಕಲೆಗ್ ಐನ್ ತೂನಗನೆ ಬೇಜಾರಾತುಂಡು, ಈ ಮಟ್ಟಗ್ ಎತ್ತುದು ಇಂದ್. ಅಂಚ ನನ ದಾಲ ಉಂದು ಮನ್ಪೆರೆ ಇಜ್ಜಿ, ಇತ್ತೆ ಇಂಚನಲ ನಮ ಮಾತೆರ್ಲ ಸೇರ್ದ್ ಒಂಜಿ ಆಯನ ಒಂಜಿ ಆಸ್ಪತ್ರೆ ಪಾಡ್ನಂಚಿನ ವ್ಯವಸ್ಥೆ ಮಲ್ಪುಗಂಡ ಪೆಟ್ಟಿಗೆ ಇರೆಗ್ ಒಂಜಿ ಫೋನ್ ಮಲ್ತ್ ಈರ್ಲ ಬತ್ತರ್. ತಕ್ಷಣ ಒಂಜಿ ಆಸ್ಪತ್ರೆಗ್ ಎತ್ತಾಪುನಂಚಿನ ವ್ಯವಸ್ಥೆ ಎಂಕಲ ಮಲ್ತ. ಅಂಚ ಮಲ್ತನೇರ್ತರ ಎಂಕಲ್ನ ಎದುರು ಇತ್ತೆ ಉಲ್ಲೆ ಒಂಜಿ ಹಾಂ
ಅದ ಹ್ಞೂ ಬೊಕ ಒಂಜಿ ಜನಕ್ಲೆನ ಒಂಜಿ ಸಹಾಯ
ಜನಕ್ಕುಲ್ನ ಸಹಾಯ ಎಡ್ಡೆ ಎಡ್ಡೆ ರೀತಿಡ್ ಎಂಕಲೆಗ್ ತಿಕ್ಕುದುಂಡು.
ಎಡ್ಡೆ ಎಡ್ಡೆ ಆರ್ಥಿಕ ಸಹಾಯ ಬಾರಿ ಎಡ್ಡೆ ಆತನತ.
ಅಂದಂದು ಹಾಂ ತಿಕ್ಕುದುಂಡು ತಿಕ್ಕುದುಂಡು.
ನಾ ಇಂದ್ರೇಶ್ ಮಡಿವಾಳ ಅಂತ ಜಸ್ಟ್ ಇಂಚ ಒಂಜಿ ಪೂಜೆಗೆ ಬೋಡಾತ್ ಇಂಚ ಫಂಕ್ಷನ್ಗೆ ಪೋಯಿನಗ್ಲು ಪೋತು ಇಂಚನೆ ಹುಷಾರ್ ಇದ್ದಿನ ಗೊತ್ತಾತು ತೂಯೆರೆ ಒಂದು ತೂತು ಬರ್ಕೊಂತ ಒಂಜಿ ಪೋಯಿನ.
ಹಾಂ ಹ್ಞೂ
ಪೋತುನಾಗ ಸ್ಥಿತಿ ಭಯಂಕರ ಗಂಭೀರಟ ಇತ್ತುಂಡು, ತೂಪುನ ಅಂಚನೆ ಇಜ್ಜೇನಿ.
ಹ್ಞೂ ಹ್ಞೂ
ಅಂಚ ತೂಯೆರೆ ಆಯೆಲ್ಲ ಮೊರೆ ತೂವಂತ ದಾಲ ಇಜ್ಜಂಡಿ ಏರ್ನಲ ತೂನಾಗ ಆಯಗ್ ಬೇಜಾರಾಗ್ತದಂಡು. ಪೂರಗ್ಲೆಲ್ಲ ತೂನಾಗ ಬುಲ್ತುತ್ತು ಉಂದು ಪಂಡೊಂದಿತ್ತೆ. ಅಂಚ ಬೊಕ್ಕ ಲಾಸ್ಟಿಗೆ ಎಂಕಲ್ನ ಪಾತೆರ್ದ್ ಇಂಚ ಉಂಟ ಆಪುಜಿ, ಬದುಕುಂಡ ಬದುಕಡುಂದಂತ ಅಗ್ಲೆನ ಆಯುಷ್ಯ ಎಂಚ ಉಂಡು ಅಂತ ದೇವೆರ್ ಕೊರ್ನವು. ಅಗ್ಲೆನ ರೀತಿಡ್ ಬದುಕೆರೆ ಚಾನ್ಸ್ ಇತ್ತುಂಟ ಅಗ್ಲೆಗ್ ಬದುಕೊಲಿ ಕೊಂಡೋಪುನ ಅಂಚಿನ ಕರ್ತವ್ಯ ಎಂಕಲ ಮಲ್ತುದ. ಆ ಲೆಕ್ಕೊಡು ಕೊಂಡೊಯ್ನಾಗ ಎಂಕಲ ಒಂಜಿ ಫಲ ತಿಕ್ಕುದುಂಡು ಪನೊಡು. ಹುಷಾರಾತ್ ಬತ್ತೆ, ಇತ್ತೆ ಒಟ್ಟಿಗೆ ಉಲ್ಲೆ. ಎಂಕಲ ಪ್ರತಿಯೊಂಜಿ ಮ್ಯಾಚಿಗೆ ಪೋಪುಂಡಲ ಒಟ್ಟಿಗೆ ಒಂಜಿ ಗೊಬ್ಬುತು ಪೋವೊಂತಿತ್ತಿನಗ್ಲು. ಒಂಜಿ ಒಟ್ಟಿಗೆ ಇಪ್ಪಡು ಅನ್ಪುನ ಉದ್ದೇಶ ಎಂಕಲೆ ಒಂಜಿ ಮಲ್ತ. ಬೊಕ್ಕ ದೇವೆರ್ನ ಒಂಜಿ ಆಶೀರ್ವಾದ ಇತ್ತುಂಡು.
ಎನ್ನ ಪುದರ್ ಸದಾನಂದ ಮಡಿವಾಳ. ಅಂಟ ಎಂಕಲ್ನ ಸಂಘೋಡು ಇಪ್ಪುನ ಧರ್ಮಸ್ಥಳ ಸಂಘೋಡು. ಅಂಟ ಎಂಕಲ ಸಂಘೋಡು ಎಂಕಲ ಒಂದು ಸಂಪೂರ್ಣ ಸುರಕ್ಷೆದ ಆ ಒಂಜಿ ಸುಬ್ರಹ್ಮಣ್ಯ ಮೇಡಮ್ ಪಾತೆರ್ದ್ ಎಂಕಲ ಪೂರ ಕೆ ವಿ ಜಿ ಹಾಸ್ಪಿಟಲ್ ಪೋತೈಗ್ ಬೋಡಾಪಿನ ವ್ಯವಸ್ಥೆ ಮಲ್ತ. ಇಂಚ ನಿಕ್ಲೆಗ್ಲ ಎಂಕಲೆಗ್ ನ್ಯೂಸ್ ಈರ್ಲ ಒಂಜಿ ಸಹಕಾರ ತಿಕ್ಕುನು, ಮಾತ ಫ್ರೆಂಡ್ಶಿಪ್ನವಲ ಸಹಕಾರ ತಿಕ್ಕುನು. ಅಂಚಪ್ಪ ದೇವೆರ್ ಉಲ್ಲೆರ್ ಅಂತ ಎಂಕಲೆ ಕಣ್ಣುಗ್ ತೋಜಿನ ಒಂಜಿ ಉಂದೇ ಒಂಜಿ ಉದಾಹರಣೆ. ದೆಕ್ಕ್ ಎಂಕಲೆ ಪ್ರಥಮ ಎಂಕಲೆಗ್ ಸಹಕಾರ ಕೊರ್ನಾರ್ ನ್ಯೂಸ್ ನಾಟ ಹೇಮಂತ್ ಸಂಪಾಜೆ. ಬೇರೆಗ್ ಎಂಕಲ ಈ ಗ್ರಾಮ ದೇವರ ಅಂಚಿನ ಮಹಾವಿಷ್ಣು ದೇವರ್ಲ ಅಂಚನೆ ಅಪ್ಪೆ ಮಹಾದೇವಿಲ ಬೇರೆ ಒಂಜಿ ಆಯುಷ್ಯ ಆರೋಗ್ಯ ಕೊರಡು ಅಂತ ಬೇರೆ ನ್ಯೂಸ್ ನಾಲ್ಲೊಂಜಿ ರಾಷ್ಟ್ರ ಮಟ್ಟಡ್ ಒಂಜಿ ಪುದರ್ ಪಡೆಯೊಡು ಬೇರೆ ಒಂಜಿ ಧನ್ಯವಾದ ಮಲ್ತೊಂದುಲ್ಲೆ.
ಸತೀಶ್ ಪಾತೆರ್ನ ಮಡಿವಾಳ ಮೂಲೆ. ಸಾಧಾರಣ ಎಂಕಲ ಸುಮಾರು ವರ್ಷ ಒಂಜೇ ಗ್ರೌಂಡ್ ಗೊಬ್ಬುನಾಗಲು ಒಂಜೇ ಒಂದು ಕಾರ್ಯಕ್ರಮ ಇಂಚಿನ ಇತ್ತನ ಪೋವೊಂದಿತ್ತ. ತಕ್ಷಣ ಎಂಕಲ ದಾಯ್ತನ ಒಂಜಿ ಕಾರ್ಯಕ್ರಮ ಅಂತ ಅಗಲ್ನ ಊರುಗು ಪೋಯಿನ ಊರು ಪೋಯಿನ ಪಡ್ತು ಸಾಧಾರಣ ಅಲ್ಪ ಉಲ್ಲೆರ್ ಆಸ್ಪತ್ರೆ ಪೂರ ಪೋಡಿಗ ಒಂದಿತ್ತನ ಅಂಚೆ ಇಂಚೆ ಇಲ್ಲಲ್ ಪನೊಂದಿತ್ತೆರ್. ಅಂಚ ಒಂದು ತೂನಗ ಬೇಜಾರಾಂಡ್ ಎಂಕಲೆಗ್. ಅಂಚ ಮಾತ ಎಂಕಲ್ನ ಫ್ರೆಂಡ್ ಸರ್ಕಲ್ ಮಾತ ಸೇರ್ತ್ ಎಂಚಾಂಡಲ ಅಗಲೆನ್ ಒರಿಪಾವೊಡು ಪಂತ್ ಎಂಕಲ ಪ್ಲ್ಯಾನ್ ಪಾಡ್ತ್ ಅಂಚ ಪೂರ ಪೋಯ. ಪೋತು ತೂನಗ ಎಂಕಲೆಗ್ ಮಸ್ತ್ ಬೇಜಾರಾಂಡ್ ಪಂಡ ಆ ನಮೂನೆ ಆ ಸ್ಥಿತಿಟ್ ಇತ್ತೆರ್. ಅಂಚಾದ್ ಮಾತ ಸೇರ್ತ್ ಒಂಜಿ ಮಾತ ಎಂಕಲ ಎಂಕಲೆ ಸಹಕಾರ ಮಸ್ತ್ ಸಪೋರ್ಟ್ ಇತ್ತುಂಡು. ಮಾತ ಒಂಜೇ ಲೆಕ್ಕ ಮಲ್ತ್ ಎಂಚಾಂಡಲ ಒರಿಪಾಗ ಪಂತ್ ಲೆತೊ ಪೋಯ. ಆ ದೇವೆರ್ಲ ಆ ದೇವ ದೇವರ್ನ ಆಶೀರ್ವಾದಲ ಕೈ ಬುಡ್ಜೆರ್.
ಎನ್ನ ಪುದರ್ ವಿಶ್ವನಾಥ ಶಿವಾಜಿನಗರ. ಬಾರಿ ಖುಷಿ ಆಂಡ್ ಇರೆನ್ ಭೇಟಿ ಆದ್ ಎಂಕಲ ಬನ್ನಗ ಬಾರಿ ಖುಷಿ ಆಂಡ್. ಆಯಗ್ ಎಂಕಲ ಪೋದಿತ್ತಾಡೆ ಐವರ್ನಾಡುಗ್ ಐವರ್ನಾಡು ಪೋತನಾಗ ಆಯೆ ಬೆಡ್ ಡೇ ಇತ್ತೆ ಜೆತ್ತೊಂದು. ಆಯಗ್ ಕೇನ್ನಗ ಪನೊಂಡೆರ್ ಆಯಗ್ ಹುಷಾರಿಜ್ಜಿ ಬೇಕಾಯನ್ ಟ್ರೀಟ್ಮೆಂಟ್ ಮನ್ಪೊಡು ಕೆ ವಿ ಜಿಲ್ ಪೋತು. ಇಂಚ ಮಾತೆರ್ಲ ಜವನೆರ್ ಸೇರ್ದ್ ದುಡ್ಡು ಪೂರ ಕಲೆಕ್ಟ್ ಮಲ್ತುದು ಆಯಗ್ ದುಡ್ಡು ಕೊರಿಯ ಅಕಲ್ಡ ಇತ್ತೆ ಬಾರಿ ಖುಷಿ ಆತು.
ಮಡಿಲಮೂಲೆಯಲ್ಲಿ ದಿನೇಶ್ ಎಂಬ ಯುವಕನಿಗೆ ಅನಾರೋಗ್ಯದ ಸಂದರ್ಭದಲ್ಲಿ ನಾವು ನ್ಯೂಸ್ ನಾಟೌಟ್ಗೆ ಮಾತಾಡಿದಾಗ ಅವರು ತಕ್ಷಣ ಸ್ಪಂದಿಸಿ ಅವರನ್ನು ಗುಣಮುಖಗೊಳಿಸುವಲ್ಲಿ ಸಹಕರಿಸಿದಂಥ ಎಲ್ಲ ಬಾಂಧವರಿಗೆ ಹಾಗೂ ನಮಗೆ ಸಹಕಾರ ನೀಡಿದಂಥ ಇಲ್ಲಿನ ಯುವಕರಾದಂಥ ಮೋನಪ್ಪ ಮತ್ತು ಸುನಿಲ್ ಮಡಿವಾಳಮೂಲೆ ಅವರಿಗೂ ಕೂಡ ಧನ್ಯವಾದವನ್ನು ಅವರಿಗೆ ಅರ್ಪಿಸ್ತೇನೆ.
ಈ ನವರಾತ್ರಿ ಕಾರ್ಯಕ್ರಮದ ಸಂದರ್ಭಡ್ ವಿಶೇಷವಾದ ದಾದ ಪಂಡ ಏನು ಹೇಮಂತ್ ಸರ್ ಒಂಜಿ ಒಂದು ಕಾಲ್ ಮಲ್ತ್ ಪಂಡೆ ಇಂಚ ಸಂಗತಿ ಆತುಂಡು ಇರು ಒರ ಬತ್ತೆ ಎಂಕಲೆಗ್ ಒಂಜಿ ಸ್ಪಂದನೆ ಕೊರೊಡು ಉಂದು ತಕ್ಷಣ ಸ್ಪಂದನೆ ಮಲ್ತೆರ್. ಆ ರೀತಿಗೆ ಬೋಡಾದ್ ಅರೆಟ ಪಿರ ಮುರಣಿ ಒಂಜಿ ಫೋನ್ ಮಲ್ತ್ ಪಂಡೆ ನವರಾತ್ರಿ ಫಂಕ್ಷನ್ ಉಂಡು ಸರ್ ಎಂಕಲ್ಪ ಅಂಚ ಈರ್ ಒಂಜಿ ಬರೋಡು ಎಂಕಲ್ನ ಕಾರ್ಯಕ್ರಮಗ್ ಬತ್ತುದು ಆ ದಿನೇಶ್ ಮಡಿವಾಳ ಮೂಲೆ ಆರ್ನ ಲೆಕ್ಕಡ್ ಒಂಜಿ ಎಲ್ಯ ಮಟ್ಟದ ಇರೆಗ್ ಒಂಜಿ ಗೌರವ ಸಮರ್ಪಣೆ ಎಂಕಲ ಮಲ್ ಮಲ್ಪ ಪಂಡ ಆಂಟ್ಲ ಬೋರ್ಚಿ ಪಂಡೆರ್ ಆರ್ ಆಂಟ್ಲ ಒತ್ತಾಯ ಮುಖಾಂತರ ಏನ್ ಆರ್ತಾರ ಬರೋಡು ಎಂದು ಪಂಡದು ಬತ್ತೆರ್. ಅಂಚನೆ ಅವೇ ಮೂಲಕ ಇತ್ತೆ ದಿನೇಶ್ ಇರೆಲ ಆರೆಗ್ ಒಂಜಿ ಎಲ್ಯ ಮಟ್ಟದ ಒಂಜಿ ಗೌರವ ಸಮರ್ಪಣೆ ಮಲ್ಪುನ ಕಾರ್ಯಕ್ರಮ ಎಂಕಲ ಮಲ್ತೊಂದುಲ್ಲ.
ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು.
ಸ್ನೇಹಿತರೆ, ಎಲ್ಲ ನೋಡಿದ್ರಿ ನೀವು, ನನಗೆ ಸಹ ಬಹಳ ಭಾವನಾತ್ಮಕವಾದಂಥ ಸಂದರ್ಭ ಅಂತ ಹೇಳ್ತೇನೆ. ಸುಳ್ಯ ತಾಲೂಕಿನ ಮಂಡೆಕೋಲಿನ ಮಡಿವಾಳ ಮೂಲೆಯ ಶ್ರೀ ಮಹಾದೇವಿ ಭಜನಾ ಮಂದಿರ ಇಲ್ಲಾಗಿರುವಂಥ ಈ ಸನ್ಮಾನ, ಇದು ನನ್ನ ಜೀವನದ ಅತ್ಯಂತ ದೊಡ್ಡ ಸನ್ಮಾನ ಅಂತ ನಾನು ಭಾವಿಸಿದ್ದೇನೆ. ಯಾಕಂತ ಹೇಳಿದ್ರೆ ನೀವುಗಳೇ ನಮ್ಮ ಶಕ್ತಿ, ಜನ ಜನರೇ ನಮ್ಮ ಶಕ್ತಿ. ಅದರಲ್ಲೂ ಕೂಡ ನಿಮ್ಮ ಆಶೀರ್ವಾದ ಇಲ್ಲದೆ ನಾವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನೇ ಇದ್ರೂ ಕೂಡ ನಿಮ್ಮಿಂದಾಗಿಯೇ ನಾವು, ನೀವು ನೋಡಿದ್ರೇ ನಾವು, ನೀವು ನಮ್ಮ ಚಾನಲನ್ನು ನೋಡಲಿಲ್ಲ ಅಂದರೆ ನಾವಿಲ್ಲ. ನಿಮ್ಗಳ ಆಶೀರ್ವಾದ, ನಿಮ್ಗಳ ಪ್ರೀತಿಯಿಂದ ಇಲ್ಲಿವರೆಗೆ ಕರ್ಕೊಂಬಂದ್ರಿ. ಜೊತೆಗೆ ನನಗೆ ಎಲ್ಲಕ್ಕಿಂತ ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾನು ಇಲ್ಲಿ ಹೇಳಲೇಬೇಕು. ಮೊದಲನೇದಾಗಿ ನಮ್ಮ ದಿನೇಶ್ ಅವರು, ಈ ಹುಡುಗ ಇವತ್ತು ಬದುಕಿ ಬಂದದ್ದೇ ನನಗೆ ಬಹಳ ಸಂತೋಷ. ಇವರ ಒಂದು ಜೀವನದಲ್ಲಿ ಮುಂದೆ ಒಳ್ಳೆ ರೀತಿಯಾದಂತಹ ಬದಲಾವಣೆಗಳಾಗಲಿ, ಬದುಕಲ್ಲಿ ಬಂಗಾರ ಆಗಲಿ ಅಂತೇಳಿ ದಿನೇಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಒಂದು ಹಾರೈಕೆ, ಸಹೋದರನಾಗಿ ಒಂದು ಹಾರೈಕೆ. ಈ ಮೂಲಕ ಅವರಿಗೆ ನಾವು ಸಹಾಯ ಮಾಡಿದ್ದಲ್ಲ, ಆ ದೇವರು ಇಲ್ಲಿಯ ಮಹಾದೇವಿಯೇ ನಮ್ಮ ಮೂಲಕ ಸಹಾಯ ಮಾಡಿಸಿದ್ರು ಅಂತೇಳಿ. ಯಾಕಂತ ಹೇಳಿದ್ರೆ ಅಂತಹ ಸ್ಥಿತಿಯಲ್ಲಿದ್ದ ಯುವಕ ಇವತ್ತು ಇಷ್ಟು ಮಟ್ಟಿಗೆ ನಿಂತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅದಕ್ಕೆ ದೇಶ ದೇವರ ಆಶೀರ್ವಾದವೇ ಕಾರಣ. ಪ್ರಮುಖವಾಗಿ ದೇವರ ಆಶೀರ್ವಾದ, ಜೊತೆಗೆ ಜನರ ಆಶೀರ್ವಾದವೂ ಕೂಡ. ಹಾಗೆ ನಿಮ್ಮ ಒಂದು ಪ್ರೀತಿಯನ್ನು ನಾನು ಹೃದಯದಲ್ಲಿ ತುಂಬಿಕೊಂಡು, ನನ್ನ ಮನಸ್ಸಲ್ಲಿ ತುಂಬಿಕೊಂಡು, ನಾನು ನಿಜಕ್ಕೂ ಕೂಡ ನಮ್ಮ ಚಾನಲ್ ಮೂಲಕ, ಈ ವೀಕ್ಷಕರ ಮೂಲಕ ಪ್ರತಿಯೊಬ್ಬರಿಗೂ ನಾನು ಹೇಳೋದೊಂದೇ, ಒಳ್ಳೆಯ ಒಂದು ಭಜನಾ ಮಂದಿರವನ್ನು ಮಾಡಿದಿರಿ, ಒಳ್ಳೆಯ ದೇವಿಯ ಕಳೆ ಇರುವಂಥ ಸ್ಥಳ, ಕಾರಣಿಕವಾದಂಥ ಸ್ಥಳ. ಭಕ್ತಾದಿಗಳು ಆದಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಬನ್ನಿ, ಒಂದ್ಸಲ ಇಲ್ಲಿ ನೋಡಿ. ಯಾಕೆಂದರೆ ಇಲ್ಲೊಂದು ಒಳ್ಳೆ ಒಂದು ಮರ ಇದೆ ನೋಡಿ, ಎಷ್ಟೋ ವರ್ಷದಿಂದ ಇರುವಂತಹ ಒಂದು ಆಲದ ಮರ ಇದೆ, ಬಹಳ ಚೆನ್ನಾಗಿದೆ, ಒಳ್ಳೆ ಪರಿಸರ, ಸುತ್ತಮುತ್ತಲಿನ ಪರಿಸರ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಒಳ್ಳೆ ಸ್ಥಳದಲ್ಲಿ ಈ ಒಂದು ಆ, ದೇವಿಯ ಭಜನಾ ಮಂದಿರ ಇರುವಂಥದ್ದು. ಇಲ್ಲಿಗೆ ಜನರು ಬರಬೇಕು. ಇಲ್ಲಿಯ ಭಜನಾ ತಂಡ ಇಲ್ಲಿ ತುಂಬ ಚೆನ್ನಾಗಿ ಭಜನೆ ಹೇಳುವ, ಸರ್ ನಿಮ್ಮ ಹೆಸರು?
ವಿಶ್ವನಾಥ.
ವಿಶ್ವನಾಥ್ ಅವರು ನೋಡಿ ಎಷ್ಟು ಒಳ್ಳೆಯ ಭಜನೆ ಹೇಳ್ತಾರೆ, ಒಳ್ಳೆಯ ಭಜನೆ ತಂಡವನ್ನು ಕಟ್ಟಿದ್ದಾರೆ, ಭಜನಾ ಕಮ್ಮಟಗಳಿಗೆ ಹೋಗ್ತಾರೆ. ಸೊ ಒಳ್ಳೆಯ ಒಂದು ಸ್ಥಳದಲ್ಲಿ ನಾವಿದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ನವರಾತ್ರಿ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿಗಳನ್ನು ತೆಗಿಲಿ, ಪಾಸಿಟಿವ್ ಎನರ್ಜಿಗಳನ್ನು ನಮ್ಮ ಆ, ದೇಹದಲ್ಲಿ ಇಮ್ಮಡಿಗೊಳಿಸಲಿ. ಜೊತೆಗೆ ಮನಸ್ಸಲ್ಲೂ ಕೂಡ ಯಾವುದೇ ಕಲ್ಮಶವಿಲ್ಲದೆ ಸಾಧನೆಯನ್ನು ಮಾಡಲಿಕ್ಕೆ ಆ ಶಕ್ತಿಯನ್ನು ಇಲ್ಲಿನ ಎಲ್ಲರಿಗೂ ಕೂಡ ಕೊಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.